ಬಾಗಲಕೋಟೆಯಲ್ಲಿ ಕೃಷ್ಣಮೃಗ ಬೇಟೆಯಾಡಿದ್ದ ಏಳು ಜನ ಅರೆಸ್ಟ್ ಆಗಿದ್ದಾರೆ. ಡಿಸಿಎಫ್ ಶ್ರೀಧರ್ ನೇತೃತ್ವದಲ್ಲಿ ಅರಣ್ಯಾಧಿಕಾರಿಗಳ ಕಾರ್ಯಾಚರಣೆ ಆಗಿದೆ. ಬಾಗಲಕೋಟೆಯ ಅರಣ್ಯ ಪ್ರದೇಶದಲ್ಲಿ ಕೃಷ್ಣಮೃಗ ಬೇಟೆಯಾಡಿದ್ದ ಪ್ರಕರಣ ಇದೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿಯ ಹೊರವಲಯದಲ್ಲಿ ಅರಣ್ಯ ಪ್ರದೇಶದಲ್ಲಿ ಬೇಟೆಗಾರರು ಬೇಟೆಯಾಡಿದ್ರು ಕೃಷ್ಣಮೃಗವನ್ನ. ರಾಯಭಾಗ ತಾಲೂಕಿನ ಕಡಕಬಾವಿ ಗ್ರಾಮದ ಸಿದ್ದಪ್ಪ ಪಿಡಾಯಿ ಇಪ್ಪತ್ಮೂರು ವರ್ಷ ಅವನಿಗೆ. ಇನ್ನು ಬ್ಯಾಕೋಡ್ ಗ್ರಾಮದ ಸುರೇಶ್ ಪಕಾಂಡೆ ಇಪ್ಪತ್ತೊಂದು ವರ್ಷ, ಚೇತನ್ ಬಿದರಿ ಇಪ್ಪತ್ನಾಲ್ಕು ವರ್ಷ, ಕಂಕನವಾಡಿಯ ನಿಂಗಪ್ಪ ಪಡತಾರೆ ಇಪ್ಪತ್ನಾಲ್ಕು ವರ್ಷ, ದೇವರಪಟ್ಟಿಯ ಪ್ರಜ್ವಲ್ ಮೆಳವಂಕಿ ಹದಿನೆಂಟು ವರ್ಷ. ಎಲ್ಲರೂ ನೋಡಿದ್ರೆ ಇಪ್ಪತ್ತೈದು ವರ್ಷದ ಆಜುಬಾಜು ಅಥವಾ ಇಪ್ಪತ್ತೈದು ವರ್ಷದ ಕೆಳಗಿನವರಾಗಿದ್ದಾರೆ. ಇನ್ನು ಹಳಿಂಗಳಿ ಗ್ರಾಮದ ಶಬ್ಬೀರ್ ಗುಡ್ಡದ ಮನಿ ಇವನಿಗೂ ಇಪ್ಪತ್ತೈದು, ರಂಜಾನ್ ಸಾಬ್ ಆಲಸ್ ಇವನಿಗೂ ಇಪ್ಪತ್ತೈದು ವರ್ಷ. ಒಟ್ಟು ಬಂಧಿತರಿಂದ ಹದಿಮೂರು ಕೆ ಜಿ ಅಂದ್ರೆ ಹದಿಮೂರು ಕೆ ಜಿ ಐದುನೂರು ಗ್ರಾಮ್, ಹದಿಮೂರುವರೆ ಕೆ ಜಿ ಹಂದಿ ಮಾಂಸ, ನಾಲ್ಕು ಮೊಬೈಲ್, ಕಾರ್, ನಾಲ್ಕು ಬೇಟೆ ನಾಯಿಯನ್ನ ವಶಕ್ಕೆ ಪಡೆಯಲಾಗಿದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಮುದೋಳ್ ಹುಂಡ್, ಮುದೋಳ್ ಹುಂಡ್ ಎನ್ನುವ ತಳಿ ಬಹಳ ಫೇಮಸ್ ಅಲ್ಲಿ. ಆ ನಾಯಿಯನ್ನು ಕೂಡ ಇಲ್ಲಿ ಅಕ್ರಮವಾಗಿ ಬೇಟೆಯಾಡಲಿಕ್ಕೆ ಬಳಸ್ಕೊಂಡಿದ್ದಾರೆ. ಬೇಟೆ ನಾಯಿಗಳನ್ನು ಸಾಕಿ ಅದರ ಮೂಲಕ ಹಂದಿಗಳಿಗೆ ಅಥವಾ ಕೃಷ್ಣ ಮೃಗಗಳಿಗೆ ಚೂ ಬಿಟ್ಟು ನಾಯಿಗಳ ಮೂಲಕ ಬೇಟೆಯಾಡಿಸೋದು, ಇವರು ಮಾರಕಾಸ್ತ್ರಗಳಿಂದ ಅದನ್ನು ಹೊಡೆದು ಸಾಯಿಸುವ ಕೆಲಸ ಮಾಡ್ತಾ ಇದ್ರು. ಇದೀಗ ಮಾಲ್ ಸಮೇತ ಸಿಗಾಕೊಂಡಿದ್ದಾರೆ. D C F Sridhar seize ಮಾಡಿದ್ದಾರೆ. ಮೈಸೂರು ಜಿಲ್ಲೆ ನಂಜನಗೂಡಿನಲ್ಲಿ ಕಳ್ಳರ ಹಾವಳಿ ಮಿತಿಮೀರಿ ಹೋಗ್ತಾ ಇದೆ. ಬಾರ್ ಬೀಗ ಮುರಿದು ಬೀಗ ಮುರಿದು ತೊಂಬತ್ತೈದು ಸಾವಿರ ರೂಪಾಯಿ ಕಳ್ತನ ಮಾಡಿದ್ದಾರೆ. ಕಳ್ಳರ ಕೈಚಳಕ ಕೇವಲ ಒಂದು ಕಡೆ ಮಾತ್ರ ಅಲ್ಲ, ಹಿಂಗ್ ಬಂದ್ಬಿಟ್ರೆ ಒಂದು ಮೂರ್ನಾಲ್ಕು ಅಂಗಡಿಗಳು ಕಳ್ತನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪೊಲೀಸರು, ಬೀಟ್ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ ರಾತ್ರಿ? ಬಾರ್ಕೋಡ್ ಸ್ಕ್ಯಾನರ್, ಮೊಬೈಲ್ ಕೂಡ ಕಳ್ತನ ಮಾಡ್ಕೊಂಡು ಹೋಗಿದ್ದಾರಂತೆ. ನಂಜನಗೂಡು ತಾಲೂಕಿನ ಹುಲ್ಲಾಳಿ ಗ್ರಾಮದಲ್ಲಿ ಈ ಕಳ್ಳತನ ನಡೆದಿದೆ. ಗಿರೀಶ್ ಎಂಬುವರಿಗೆ ಸೇರಿದಂತ ಕಾರ್ ವಾನ್ ಬಾರ್ನಲ್ಲಿ ಈ ಘಟನೆ ಸಂಭವಿಸಿದೆ. ಘಟನೆ ನಡೆದ ಸ್ಥಳಕ್ಕೆ ಬೆರಳಚ್ಚು ತಜ್ಞರು, ಶ್ವಾನದಳ ಭೇಟಿ ಕೊಟ್ಟಿದೆ. ಮತ್ತೆರಡು ಕಡೆಗಳಲ್ಲೂ ಕೂಡ ಕಳ್ಳರು ನ್ಯೂ ಕಾರವನ್ ಬಾರ್ ಅಂತ ಹೇಳಿ ಆಯ್ತಾ ಈ ಬ ಈ ಬ ಕಳ್ತನ ಮಾಡಲಾಗಿದೆ. ಏನೂ ಸಿಗದಕ್ಕೆ ಕಳ್ಳರು ಎರಡು ಕಡೆ ಕಳ್ತನ ಮಾಡ್ಲಿಕ್ಕೆ ಹೋಗಿದ್ದಾರೆ, ಬಟ್ ಅಲ್ಲೇನೂ ಸಿಕ್ಕಿಲ್ಲ, ಖಾಲಿ ಕೈಯಿಂದ ಹೋಗಿದ್ದಾರೆ. ಹುಲ್ಲಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಳ್ಳರಿಗಾಗಿ ಶೋಧ ಮುಂದುವರಿತಾ ಇದೆ.